ಮತ್ತೆ ನಾನು ನೋಡ್ರಿ, ನಾನು ಹೋಗೋ ಟೈಮ್ನಾಗ ಇದ್ದಿದ್ದ ರೊಕ್ಕ ಎಲ್ಲ ಸ್ವಚ್ಛ ಮಾಡ್ಕೊಂಡು ಹೋಗಿದ್ದೆ. ಹೊಳ್ಳಿ ಮತ್ತೆ ಬಂದಿಂದ ಎಷ್ಟು ರೊಕ್ಕ ಕೂಡ್ಬೇಕಾಗಿತ್ತು, ಹೊಳ್ಳಿ ಅಟ್ ರೊಕ್ಕ ಕೂಡಿಬಿಟ್ಟು ನನಗೆ ಅದ ವಿಚಿತ್ರ ಲೀಲಾನಕ್ಕೆ. ನಾನು ಹೋಗೋ ಟೈಮ್ನಾಗ ಇದ್ದಿದ್ದು ಬಳ್ಕೊಂಡು ಗಾಡಿ ತೊಗೊಂಡು ಹೋಗ್ಬಿಟ್ಟಿದ್ದೆ. ಅಲ್ಲಿ ಒಬ್ರು ಅವು ಏನೋ ಅಲ್ಲಿ ಹೊಳ್ಳಿ ನಾನು ಹೊಳ್ಳಿ ಈ ಜಗದಾಗ ಬಂದು ಏನು ಎರಡೇ ದಿನದಾಗ ಹೊಳ್ಳಿ ಆಟ ರೊಕ್ಕ ಕೂಡಿದ್ದು.
ಈಗ ಇನ್ನು Prayagaraj ದಲ್ಲಿ ಮಹಾಕುಂಭಮೇಳದಲ್ಲಿ ಕಾಲು ತುಳಿತ ಆಗಿರುವಂಥದ್ದು ನಿಮಗೆ ಗೊತ್ತಿರುವ ಹಾಗೆ. ಸೊ ಅದಕ್ಕೂ ಮುಂಚೆ ನೀವು ಅಲ್ಲಿ ಹೋಗಿರುವಂಥದ್ದು ಅಥವಾ ಅದಾದ್ಮೇಲೆ ಹೋಗಿರುವಂಥದ್ದು ಏನಾಯಿತು ಅಂತಕ್ಕಂಥ ವಿಷಯ?
ನಾವು ಅದು ಕಾಲು ತುಳಿತ ಆದ್ಮ್ಯಾಗ ಹೋಗಿದ್ವಿ. ಅದು ನನ್ನ ತಿಳಿಮಟ್ಟಿಗೆ ಅಲ್ಲೆಲ್ಲ ಸಾಕಷ್ಟು ನಾನು ವಿಚಾರಣೆ ಮಾಡಿದೆ. ಅವ್ರೇನಂತಾರೆ, ನಮ್ಮ ಮಂದಿ ಯಾರೂ ಒತ್ತಡ ಹಾಕ್ತಿದ್ದಿಲ್ಲ. ಈ ಎಂಥ ಇವತ್ತು ಸಾಧುಗಳು ಬರ್ತಾರಂದ್ರು, ಯಾಕಂದ್ರೆ ಅದು ಹೆಂಗೆ ಮಾಡ್ಯಾನ ರೋಡು ಡಬಲ್ ರೋಡಿಗಿನ ಅಗಲೈತಿ. ನಮ್ಮೂರು ಏನು ಡಬಲ್ ರೋಡ್ ಐತಲ್ಲ ಅದ್ರಕಿನ ಅಗಲೈತಿ. ಅಗಲಿದ್ದಾಗ ಸಾಧುಗಳಿಗೆ ಹೋಗೋಂಥ ಒಂದು ರಸ್ತೆ ಮಾಡಿರಲ್ಲ. ಆಜು ಬಾಜು ಸಾಕಷ್ಟು ಟೆಂಟ್ಗಳು ಅದಾವ, ಎಲ್ಲ ಟೆಂಟ್ಗಳು ಇರೋ ಇಳ್ಕೊಂಡು ಜಾಗ ಐತಿ, ಎಲ್ಲ ಐತಿ. ಸುಮ್ಮನೆ ಅವ್ರೇನೋ ಕುಂತಾರ ಪಾಪ. ಈ ಇದು ಒಂದು ನಾಲ್ಕೈದು ಒಂದಿಷ್ಟು ಹುಡುಗರು ಏನೋ ಹುಂಬ ಖಾತೆ ಮಾಡ್ಕೊಂಡು ಹೊತ್ಕೊಂತ ಹೊತ್ಕೊಂತ ಬಂದಿದ್ದು ಅನ್ನುವಂಥ ವಿಚಾರಗಳು ಅಲ್ಲಿ ಇರೋ ಲೋಕಲ್ದವ್ರು ತಿಳಿಸಿದ್ರಿ. ಮೋಸ್ಟ್ಲಿ ಮತ್ತೆ ಏನೋ ಆಗಿರ್ಬೋದು ಗದ್ದಲ ಗದ್ದಲ, ಯಾಕಂದ್ರೆ ಯಾರ ಮನಸ್ಸಿನಾಗ ಏನು ಇರ್ತದೆ ಗುರ್ತಾಗಿಲ್ಲ. ಆದರೂ ಆ ಆ ದೇವರು ಅವರಿಗೆ ಸಾಕಷ್ಟು ಹೊಳ್ಳಿ ಮರಳಿ ಹುಟ್ಟಿ ಬರುವಂಗಾರ ಅಲ್ಲಿ ಹೊಳ್ಳಿ ಮುಕ್ತಿಯರ ಕೊಳ್ಳಿ ಆ ಜಗದಾಗ ಅವರು ತೀರ್ಕೊಂಡಾರ ಅನ್ನುವಂಥದ್ದು ನನ್ನ ಇದರ ಅಪೇಕ್ಷೆ.
ಅಂದರೆ ಸರ್, ಈಗ ನಮ್ಮ ಕಡೆ ಭಾಗಗಳಲ್ಲಿ ಜಾತ್ರೆಗಳಲ್ಲಿ ಸಣ್ಣ ಸಣ್ಣ ಜಾತ್ರೆಗಳಲ್ಲಾದರೂ ನಿಭಾಯಿಸೋದು ಕಷ್ಟ, ಜನರನ್ನು ಸಂಭಾಳಿಸೋದು ಕಷ್ಟ. ಸೊ ಈಗ ನಾವು ಇಡೀ ಭಾರತ ದೇಶದ ಜನರೆಲ್ಲ ಅಲ್ಲೇ ಸೇರಿಕೊಂಡಿರುವಂಥದ್ದು ತುಂಬ ಕಷ್ಟ. ಅದು ಹೇಗೋ ಶಿವನ ಒಂದು ಆಶೀರ್ವಾದದಿಂದ ನಡೀತಾ ಇದೆ. ಸೊ ಅದನ್ನೆಲ್ಲ ನೋಡಿದಾಗ ಒಟ್ಟಿನಲ್ಲಿ ನಿಮಗೆ ಕೊನೆಯದಾಗಿ ಹೇಳೋದಾದರೆ ಏನಂತ ಹೇಳ್ತೀರಾ ಅಂತ?
ನಾನು ನಾಲ್ಕು ಕುಂಭಗಳನ್ನು ಮಾಡೀನಿ ರೀ, ಅದ್ಭುತ ಕುಂಭಗಳನ್ನು ಮಾಡೀನಿ. ನಾಸಿಕ್ ಕುಂಭಮೇಳ ಮಾಡೀನಿ, ಆನಂತರ ಉಜ್ಜಯಿನಿ ಕುಂಭಮೇಳ ಮಾಡೀನಿ, ಆನಂತರ ಈ Prayagaraj ದ ಎರಡನೇ ಎರಡು ಸಲ ನನ್ನ ಕುಂಭಮೇಳ ಆಗಾಕತ್ತಿದ್ದು. ನಾವು ಗುರುಗಳು ಏನು ಆಶೀರ್ವಾದ ಮಾಡಿದ್ರೆ ಅವತ್ತಿಂದ ಎಲ್ಲ ಕುಂಭಗಳನ್ನು ಮಿಸ್ ಮಾಡ್ಕೊಳಕ್ಕೆ ಹೋಗಿಲ್ಲ. ನನಗೇನಪ್ಪ ಕೊರೋನಾ ಟೈಮ್ನಾಗ ಒಂದು ಹರಿದ್ವಾರದಾಗಿಂದ ಒಂದು ನಮ್ಮದು ಮಿಸ್ ಆಯ್ತು. ಇಲ್ಲಾಂದ್ರೆ ಅದನ್ನು ನಾವು ಹೋಗಿ ಬರೋಕೆ ವಿಚಾರ ಇಟ್ಕೊಂಡಿದ್ವಿ. ಆದ್ರೆ ಅಲ್ಲಿ ಒಂದು ಸಿಸ್ಟಮೆಟಿಕ್ ಮೇಂಟೆನ್ಸ್ ಮಾಡ್ಯಾರ ಅವರು. ಸ್ವಚ್ಛತೆದ ಬಗ್ಗೆ ಬಹಳ ಇಂಪಾರ್ಟೆಂಟ್, ಭಾಳ. ನೀವು ಒಂದು ಹೆಜ್ಜೆ ದಾಟಿದ್ರಿಲ್ಲ ಒಂದು ಹಾಳು ಬಿದ್ದತ್ತಂದ್ರೆ ಒಗಳೆ ಒಬ್ಬ ಆರ್ಸೊಂತ ಒಂದು ಅಗಳೆ ಹಾಕಿ ಬಿಟ್ಟಿರ್ತೀನಿ ಚೀಲಕ್ಕೆ. ಸ್ವಚ್ಛತೆದ ಬಗ್ಗೆ ಈ ಸಾಸಿವೆ ಕಾಳಟ್ಟು ಮಾತಾಡೋ ಪ್ರಶ್ನೆನೇ ಇಲ್ಲ. ಹೈಯೆಸ್ಟು ಅವರು ನೇಮಿಸಿಬಿಟ್ಟಾರೆ. ಅವರು ಅಷ್ಟು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾರೆ. ಯಾರು ಕೈ ಕೈ ಕೊಟ್ಕೊಂಡು ಕುಂತಿದ್ದು ನೋಡಲೇ ಇಲ್ಲ ನಾನು. ನಾವು ಸ್ನಾನ ಮಾಡಿ ನಾಲ್ಕು ಹೆಜ್ಜೆ ಬರೆದ್ರೆ ನಮ್ಮ ನಮ್ಮ ಬಟ್ಟೆಗಳು ಹಾಗೆ ಬಿಟ್ಟಿದ್ರೆ ಎರಡು ಸೆಕೆಂಡ್ ಹೋಯ್ತು ಬಟ್ಟೆ ಬ್ಯಾಗ್ನ ಹಾಕಿ ಬಿಟ್ಟಿದ್ರು.
ಹಳ್ಳಿ ಹುಡುಕ್ಯಾಡ್ಕೊಂಡು ಹೋಗಿ ಆ ಬ್ಯಾ ಆ ಬ್ಯಾಗ್ನೇನು ಬಟ್ಟೆ ತೊಗೊಂಬಂದೀವಿ ನಾವು. ಅಂದ್ರೆ ಅಷ್ಟರ ಮಟ್ಟಿಗೆ ಕ್ಲೀನ್ ಮೇಂಟೈನ್ ಮಾಡ್ಯಾರ.
ಹೌದು ಹೌದು.
ಹೊಳಿ ದಂಡಿಗೆ ಉಸುಕಿನ ಚೀಲ ಹಾಕಿ ಅದನ್ನು ಅವ್ರು ಖರ್ಚು ಮಾಡಿ ನೋಡಿದ್ರೆ ದಿಕ್ಕ ಬಂದಾಗತ್ತೆ ರೀ.
ಹ್ಮ್ ಹ್ಮ್ ಹ್ಮ್
ಯಾರಿಗೂ ಒಂದು ಜಾರ್ದ ಜರ್ದು ಬೀಳಲಾರ್ದಂಗೂ ಅಷ್ಟು ವ್ಯವಸ್ಥೆ ಮಾಡ್ಯಾರ.
ನೋಡ್ಕೊಂಡು. ಹ್ಮ್ ಹ್ಮ್
ಮತ್ತು ಪ್ರತಿಯೊಂದು ದಾರಿ ಒಳಗೂ ನೀರಿನ ವ್ಯವಸ್ಥೆ ಸಾಕಷ್ಟು ಐತಿ.
ಹ್ಮ್.
ಮತ್ತು ಅವು ಪಾಯ್ಖಾನೆ ವ್ಯವಸ್ಥೆನೂ ಸಾಕಷ್ಟು ಮಾಡ್ಯಾರ. ನಾನು ಎಲ್ಲ ಕುಂಭಮೇಳದಾಗ ನೋಡಿದ್ದೀನಿ, ಪ್ರತಿಯೊಂದು ಕುಂಭ ಈ ಪಾರ್ಕಿಂಗ್ ನಂತರ ಏನು ನಾವು ಒಳಗೆ ಬರ್ತೀವಲ್ಲ, ಒಂದು ಯಾರಿಗೂ ತೊಂದರೆ ಆಗ್ಲಾರ್ದಂಗೆ ಅವ್ರು ವ್ಯವಸ್ಥೆ ಮಾಡ್ಕೊಂಬಂದಾರ ಎಲ್ಲ ಕಡೆ ರೀ.
ಓಕೆ ಓಕೆ. ಹ್ಮ್ ಹ್ಮ್
ಈ ನಾವು ನಾಶಿಕ್ ಕುಂಭಮೇಳ ನೋಡಿದಾಗೂ ಅದ್ಭುತದು.
ಹ್ಮ್ ಹ್ಮ್.
ಅಲ್ಲೂ ಆರು ಕಿಲೋಮೀಟ್ರ್ ನಡೆದಿ ನಾನು. ಅನಿವಾರ್ಯ, ಏನು ಮಾಡೋಕ್ಕೆ ಸಾಧ್ಯ ಇಲ್ಲ, ಯಾಕಂದ್ರೆ ಎಲ್ಲ ಬಸ್ಸುಗಳು ಒಳಗೂ ಬಿಡೋಕ್ಕೆ ಸಾಧ್ಯ ಇಲ್ಲ. ಅಲ್ಲಿ ಲಕ್ಷಾಂತರ ಈ ಭಂಡಾರಗಳು ಇರ್ತಾವೆ, ಸಾಧು ಸಂತರ ಆಶ್ರಮಗಳು ಇರ್ತಾವೆ. ಅಂದಾಗ ಅಲ್ಲಿ ಬಿಡೋಕ್ಕೆ ಸಾಧ್ಯ, ಯಾಕೆ ಲಕ್ಷಾಂತರ ಮಂದಿ ಕೋಟಿಗಟ್ಟಲೆ ಮಂದಿ ಅಲ್ಲಿ ಒಳಗೆ ಹೋಗೋ ಟೈಮ್ನಾಗ ಈ ಗಾಡಿಗಳನ್ನ ಬಿಟ್ಟರೆ ಅಲ್ಲಿ ಸಾಧ್ಯ ಆಗೋದಿಲ್ಲ.
ಸಾಧ್ಯ. ಹೌದು
ಜನಸಂಖ್ಯೆ ಕಡಿಮೆ ಆದ್ರೆ ಗಾಡಿಗಳು ಒಳಗೆ ಬಿಡ್ತಾರೆ ಅವರು.
ಹೌದು. ಹ್ಮ್
ಜನಸಂಖ್ಯೆ ಕಡಿಮೆ ಆಗಲಿಲ್ಲ ಅಂದ್ರೆ ಏನೈತಿ, ಅನಿವಾರ್ಯ ಪಾರ್ಕಿಂಗ್ ಎಲ್ಲಿರುತ್ತೆ ಅಲ್ಲಿ ನಿಂದಿರ್ಬೇಕಾಗತ್ತೆ, ಅಲ್ಲಿಂದ ನಡ್ಕೊಂತ ಹೋಗಬೇಕಾಗತ್ತೆ.
ಹ್ಮ್ ಹ್ಮ್.
ಮತ್ತು ಅಲ್ಲಿ ನಡ್ಕೊಂತ ಹೋದ್ರೆ ಏನೂ ತೊಂದರೆ ಇಲ್ಲ ರೀ, ಯಾರು ಒತ್ತಾಡೋದಿಲ್ಲ, ಮಾಡೋದಿಲ್ಲ. ಎಂತೆಂಥ ಸಾಧುಗಳು ದರ್ಶನ ಆಗುತ್ತಂತಿದ್ದು ನಿಮ್ಗೆ. ಒಬ್ಬ ಸಾಧು, ಸಾಮಾನ್ಯ ಒಬ್ಬ ಸಾಧು ಬಂದ ಬಂದು ಒಂದು ಎರಡು ಸೆಕೆಂಡ್ ಕುಂತ, ಸುಮ್ಮನೆ ನಾವು ನೋಡೋಕೆ ಹತ್ತಿದ್ವಿ. ಬಂದು ಎರಡು ಸೆಕೆಂಡ್ ಕುಂದ್ರದ್ರಾಗ ಅವಾಗ ಹೊರಗೆ ಆಗಲಾರ್ದಷ್ಟು ರೂಪಾಯಿಗಳು ಬಿದ್ದು ಸುತ್ತಾರ್ದು.
ಹಾಂ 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 ಹಾಂ.
ಎತ್ಕೊಂಡು ಹೋಗಕ್ಕೆ ಆಗಲಿಲ್ಲ ಅವಾಗ.
ಹ್ಮ್ ಹ್ಮ್ ಹ್ಮ್
ಕೇವಲ ಅರ್ಧ ಗಂಟೆ ಒಳಗೆ ಅವನು ಹೊತ್ಕೊಂಡು ಹೋಗಕ್ಕೆ ಆಗಲಿಲ್ಲ, ಅಷ್ಟು ರೊಕ್ಕಗಳು ಹಾಕಿದ್ರು.
ಹ್ಮ್
ಅಂದ್ರೆ ಎಷ್ಟು ಭಕ್ತಿ ಐತಿ ನಮ್ಮ ಹಿಂದೂಗಳು ಮಂದಿ ಐತಿ ಅಲ್ಲಿ ಅನ್ನೋದು. ಒಬ್ಬ ಸಾಮಾನ್ಯ ಬಡವು ಸಹ ತನ್ನ ಬಸ್ ಚಾರ್ಜ್ ಇರ್ಲಿಕ್ಕಿರ್ಲಿಲ್ಲ, ಹತ್ತು ರೂಪಾಯಿ ಕೊಟ್ಟು ಬಸ್ ಚಾರ್ಜ್ ಇಟ್ಕೊಂಡು ಬಂದವರು ಅದಾರ ನಮ್ಮಲ್ಲಿ. ಅಂದ್ರೆ ಅವ್ರು ನೋಡಿದ ತಕ್ಷಣ ಆ ಭಕ್ತಿ ಭಾವನೆ ಬಂದ ಕಾಶಿ ನಾವು ಇದ್ದಿದ್ದು ಕೊಡಬೇಕಲ್ಲಪ್ಪ, ಹಾಗೆ ಹೆಂಗೆ ತಿಂದ್ಬಾರ್ದು ಅಂತ ಒಂದು ಅನುಭವಗಳು ಆಗತ್ತೆ ಈ ನಾಶಿಕ್ ಕುಂಭಮೇಳ.
ಹ್ಮ್
ಆನಂತರ ಉಜ್ಜಯಿನಿ ಕುಂಭಮೇಳದಾಗೂ ಅದ್ಭುತ ವ್ಯವಸ್ಥೆ ಮಾಡಿದ್ರು.
ಹ್ಮ್
ಅಲ್ಲಿಯೂ ಏನೂ ತೊಂದರೆ ಆಗ್ಲಾರ್ದಂತ ನಾವು ಉಜ್ಜಯಿನಿ ನಮ್ಮ ಫ್ಯಾಮ್ಲಿಗೆ ಕ್ರೂಸರ್ ಗಾಡಿನ ತೊಂದೋಗಿದ್ವಿ ನಾವು, ಎರಡು ಕ್ರೂಸರ್.
ಹ್ಮ್.
ಅದೇನೋ ಅದ್ಭುತ. ಒಬ್ಬ ಸಾಧುಂತ ಅಲ್ಲಿ ಹೋದ್ವಿ, ಸಾಮಾನ್ಯ ಸಾಧುಂತ ಅಲ್ಲಿ ಹೋದ್ವಿ. ಅವ ಆಗಿಂದಾಗ ಬುಲ್ಲರ್ ತೊಂದು ಹೋಗಿ ಕಿರಾಣಿ ಸಾಮಾನು ತೊಂದು ನಮ್ಗೆ ಆಗಿಂದಾಗ ನಾಷ್ಟ ಮಾಡಿಸೋದು, ಉಣ್ಸೋದು, ತಿನ್ಸು ಮಾಡಿದ.
ಓಹೋ ಹೋ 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 ಹೋ. ಹ್ಮ್.
ಅಷ್ಟು ಒಂದು ಅವ್ರಿಗೆ ಮಾಡಬೇಕು, ಯಾರೋ ಭಕ್ತರು ಬಂದ್ರೆ ನೋಡ್ಕೋಬೇಕು ಅನ್ನುವಂಥ ಪ್ರತಿಯೊಬ್ಬ ಸಾಧುವಿನ ತಾಲಿ ಆ ಭಾವನೆಗಳು ಅದಾವು. ಹೀಗಾಗಿ ಒಬ್ಬ ಮನುಷ್ಯ ಪರಿವರ್ತನೆ ಆಗಕ್ಕೆ ಆ ಸಾಧುಗಳು ಒಂದು ನಡೆ ನುಡಿ ಅವ್ರ ವಿಚಾರಗಳು ಮನುಷ್ಯನ ಪರಿವರ್ತನೆ ಮಾಡಿಬಿಡುತ್ತೆ.
ಹೌದು. ಹ್ಮ್ ಹ್ಮ್
ಅದ್ಭುತ. ಇದು ಒಂದು ಮಹಾಕೂಟ, ಕುಂಭಮೇಳನಕ್ಕೆ ಮಹಾಕೂಟ ಇದು.
ಹ್ಮ್
ನಾವೆಲ್ಲರೂ ಕೂಡಿ ನಿಜವಾಗಿ ಈ ಭೂಮಿ ಒಳಗಂದ ಒಂದು ಕಾಣದಂಥ ಒಂದು ವಸ್ತು, ಸೂಕ್ಷ್ಮ ಆದಂಥ ವಸ್ತು ಐತಿ, ಕಾಣಲಾರ್ದಂಥ ವಸ್ತು ಅತಿ ಸಣ್ಣದೈತಿ, ಅತಿ ದೊಡ್ಡದೈತಿ.
ಹ್ಮ್
ಬಸವಣ್ಣ ಹೇಳ್ದಂಗೆ ಜಗದಲಗಲ ಮಿಗಿಲಗಲ ನಿಮ್ಮಗಲ ಪಾತಾಳದತ್ತತ್ತ ಶ್ರೀಚರಣ ಆಕಾಶದತ್ತತ್ತ ಶ್ರೀಮುಕುಟ ಅಗಮ್ಯ ಅಗೋಚರ ಅಂತ ಏನು ಬಸವಣ್ಣರು ನುಡಿಯಾರ ಅಂತ ದೊಡ್ಡ ಶಕ್ತಿನೂ ಐತಿ, ಅತಿ ಕಣ್ಣಿಗೆ ಕಾಣಲಾರ್ದಂಥ ಸೂಕ್ಷ್ಮ ಶಕ್ತಿನೂ ಐತಿ.
ಹ್ಮ್
ಅವು ಎಂಥ ಕೆಲಸಗಳು ಮಾಡ್ತಾವಂದ್ರೆ ಒಬ್ಬ ಮನುಷ್ಯ ಅವನ್ನ ಏನು ಬೇಕಾದ್ದು ಮಾಡುವಷ್ಟು ಶಕ್ತಿ ಆ ಒಂದು ಶಕ್ತಿ ಐತಿ.
ಶಕ್ತಿ
ಅದಕ್ಕೆ ಅದನ್ನು ತಿಳಿಸ್ಕೊಡಕ್ಕೆ ಒಬ್ಬ ಗುರು ಬೇಕ.
ಹ್ಮ್ ಹ್ಮ್ ಹ್ಮ್
ಈ ಭೂಮಿ ಮ್ಯಾಗ ಗುರು ಇಲ್ದ ಗುರುವಿನ ಗುಲಾಮನಾಗೋ ತನಕ ಏನೂ ದೊರೆಯೋದಿಲ್ಲ ಅಂತಾರೆ. ನಿಜವಾದ ಸತ್ಯವಾದ ಮಾತು. ಈ ಅದ್ಭುತ ವಿಷಯಗಳನ್ನು ತಿಳ್ಸಕ್ಕೆ ಒಬ್ಬ ಗುರು ಬೇಕ. ನಮ್ಮ ಸಿದ್ಧಲಿಂಗ ಸ್ವಾಮಿಗಳು, ನಮ್ಮ ಚೆನ್ನಿವ ಸ್ವಾಮಿಗಳು ನಮಗೆ ದಾರಿ ಹಾಕಿಕೊಟ್ಟಲ್ಲೇ ಅದರ ಅನುಭವ ಆಗ್ಯಾವು. ನಾ ಸಾಕಷ್ಟು ಗುರುಗಳು ನೋಡ್ತೀನಿ, ಸಾಕಷ್ಟು ಅನುಭವ ತೊಗೊಂತೀನಿ. ಅವರು ನನಗೆ ಎಷ್ಟೋ ಸಲ ಮಾಯ ಮಾಡಿ ಏನೇನೋ ಕೊಟ್ರು, ಸಾಕಷ್ಟು ಕೊಟ್ರು.
ಹ್ಮ್ ಹ್ಮ್ ಹ್ಮ್
ನಾನು ನೋಡ್ತಿದ್ದೆ ಅವರು ಆ ವಿದ್ಯೆಗಳನ್ನ, ಅವ್ರಿಗೆ ಬರತಕ್ಕಂಥ ಚಮತ್ಕಾರಗಳನ್ನ ನೋಡ್ತಿದ್ದೆ. ಏ ನಾನೇ ಎಷ್ಟೋ ಸಲ ಈ ರೂಮ್ನ್ಯಾಗ ನೋಡಿದ್ದೀನಿ, ಹೊಳ್ಳಿ ಬರೋದ್ರಾಗ ಆ ರೂಮ್ನಾಗಿಲ್ಲ. ಈ ಈ ಉಜ್ಜಯಿನಿ ಒಳಗೆ ಆದಂಥ ಘಟನೆ ಆ ರೂಮ್ನ್ಯಾಗ ನೋಡಿ ಅವನ್ನ ಕುಂತಾರಲ್ಲೇ, ಅವರು ಡ್ಯೂಟಿ ಒಳಗೆ ಕುಂತಾರ, ಹೊಳ್ಳಿ ಹೊರಗೆ ಹೋಗಿ ಬರೋದ್ರ ಆ ರೂಮ್ನಾಗೇನಿಲ್ಲ, ಹೊರಗೂ ಇಲ್ಲ.
ಅದ್ಭುತ
ಇಂಥ ಒಂದೊಂದು ಸನ್ನಿವೇಶಗಳು ಅಂದ್ರೆ ಭಾವನೆ ಬೇಕು, ನಮ್ಮಲ್ಲಿ ನಂಬಿಕೆ ಬೇಕು.
ಅನುಭವ.
ನಂಬಿಕೆ ಇಲ್ಲ ಅಂದ್ರೆ ಯಾವುದೂ ಕಾಣಕ್ಕೆ ಸಾಧ್ಯ ಇಲ್ಲ. ನಾವು ನಮ್ಮ ತಂದೆ ತಾಯಿ ಮೇ ತಂದೆ ತಾಯಿ ಮಕ್ಕಳ ಮೇಲೆ ನಂಬಿಕೆ, ಮಕ್ಕಳು ತಂದೆ ತಾಯಿ ಮೇಲೆ ನಂಬಿಕೆ, ತಾಯಿ ಹೊಟ್ಟಿಗೆ ಕೊಡ್ತಾಳಂತ ತಾಯಿ ನಂಬಿಕೆ ಮಕ್ಕಳ ಮಗುಗಿರ್ತ. ಹಂಗೆ ನಮ್ಮ ಆ ಗುರುವಿನ ನಂಬಿಕೆ ನಮಗೆ ಬೇಕು, ನಮ್ಮ ನಂಬಿಕೆ ಗುರು ಬೇಕು. ಎರಡಿದ್ರೆ ಮಾತ್ರ ಆ ಗುರುವಿನ ಸ್ಥಾನ ತನ್ನ ತನಕಿನ ಎತ್ತರ ಒಯ್ಯಕ್ಕೆ ಆ ಗುರು ಇಷ್ಟಪಡ್ತಾನೆ. ಅದರ ಮರ್ಮ ಗುರುತಾಗತ್ತೆ. ಸುಣ್ಣ ಅಂದ್ರೆ ಏನು? ಸುಣ್ಣ ನೀರಾಗ ಹಾಕಿದಾಗ ಅದು ಉಕ್ಕು ನೀರಾಗ್ಬಿಡುತ್ತೆ. ಹಂಗೆ ಈ ಮನುಷ್ಯನ ಒಂದು ಕಲ್ಮಶ ಏನೈತಲ್ಲ ಅದನ್ನು ಸುಣ್ಣ ಸುಣ್ಣ ನೀರಾಗಿ ಸುಟ್ಟಾಗ ಅದು ಆತ್ಮಜ್ಞಾನ ಬರುತ್ತೆ. ಆತ್ಮಜ್ಞಾನ ಇಲ್ಲದೆ ಏನೂ ಸಾಧನೆ ಮಾಡೋಕ್ಕೆ ಸಾಧ್ಯತೆ ಇಲ್ಲ ಅನ್ನುವಂಥ ವಿಚಾರ ಅದ್ಭುತ. ನೀವು ಎಲ್ಲ ಕುಂಭಮೇಳದೊಳಗೂ ಅತಿ ಉತ್ತಮವಾದಂಥ ವಿಷಯಗಳು ಗುರುತಾಕ್ಕವು. ಪ್ರತಿಯೊಬ್ಬರು ಸಾಧುಗಳು ಭೇಟಿ ಆಗೋದ್ರಿಂದ ನಿಮ್ಗೆ ಎಷ್ಟೋ ವಿಷಯಗಳು ಪರಿವರ್ತನೆ ಆಕ್ಕವು. ಅವರು ಹೇಳುವಂಥ ವಿಚಾರಗಳು, ಯಾಕಂದ್ರೆ ಅವರು ನೂರಾರು ವರ್ಷಗಟ್ಟಲೆ ಊಟ ಇಲ್ಲ ನೀರಿಲ್ಲದ ಸಾಕಷ್ಟು ಅಡವಿ ಒಳಗೆ ನಾನು ಜಂಗಲ್ಲೇ ನೋಡೀನಿ ರೀ. ನಾ ಕೇದಾರ್ನಾಥ ಬದ್ರಿನಾಥ ಹೋದಾಗ ದೊಡ್ಡ ದೊಡ್ಡ ಗುಡ್ದಾಗ ಅವ್ರು ಏನಿಲ್ಲ ರೀ, ನಮಗೆ ಗಾದಿ ಹಚ್ಚಿದ್ರು ತಂಡಿ ಹೋಗಲಿಲ್ಲ. ಅವ್ರು ಬರೇ ಮೈಲೆ ಅಗರ ಆರಾಮ್ ಅಡ್ಡಾಡ್ತಿದ್ರು. ಅವರು ತಣ್ಣೀರು ಸ್ನಾನ ಮಾಡ್ತಿದ್ರು, ಅಲ್ಲೇ ಐಸಿನಾಗ ತಪಸ್ ಮಾಡ್ತಿದ್ರು, ಏನೂ ಹಾಕಿದ್ದಿಲ್ಲ. ನಮಗೆ ಕಾಲು ಊರಕ್ಕೆ ಅಲ್ಲಿ ಬೂಟ್ ಗೀಟ್ ಹಾಕೊಂಡು ಪದ್ಧತಿ ಅಡ್ಡಾಡಿದ್ರೆ ಗದ್ ಗದ್ ಥಂಡಿ ಹಿಡಿತು. ಅವ್ರು ನೋಡಿ ನನಗೆ ಆಶ್ಚರ್ಯ ಆಯ್ತು. ಅದಕ್ಕೆ ಈ ಈ ಭೂಮಿ ಒಳಗೆ ಏನು ಒಂದು ಸನಾತನ ಧರ್ಮ, ಒಂದು ಹಿಂದೂ ಪರಂಪರೆ, ನಮ್ಮ ಗುರುವರ್ಯರು ಪಂಚಾಕ್ಷರರು ಏನದರ, ನಮ್ಮ ಪಂಚಪೀಠಾಧೀಶರಾತು, ನಮ್ಮ ಬಸವ ತತ್ವದವರಾತು, ಎಲ್ಲರೂ ಒಂದು ಆಧ್ಯಾತ್ಮಿಕದ ಒಂದು ಏನು ನೆಲೆಗಳನ್ನು ತಂದರ, ಒಂದು ಹರಿಗಳು ಆ ಅವೇನದವಲ್ಲ ಅದು ಸಂಗಮ ನದಿಗಳು ಇದ್ದಂಗೆ.